ಹಾಯ್ ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾ ಮಾಡ್ತಿರೋದು ರಾಗಿ ಮುದ್ದೆ. ದೇಹಕ್ಕೆ ಭಾಳ ತಂಪು ರೀ. ಈಗ ಬೇಸಿಗೆ ಬರೋದ್ರಿಂದ ರಾಗಿ ಅಂಬ್ಲಿ ರಾಗಿ ಮುದ್ದೆ ಮಾಡಿ ತಿಂತಾಯಿರ್ರಿ. ಬಿಸಿಲಿರೋದ್ರಿಂದ ಚಪಾತಿ ಕಡಿಮೆ ತಿನ್ನಿರಿ, ರಾಗಿ ಥರ ಅಂಬ್ಲಿ ಮಾಡಿ ಈ ಥರ ಕುಡೀರಿ. ನಾ ಇವತ್ತು ಮುದ್ದೆ ಮಾಡಿ ತೋರಿಸ್ತೀನಿ ರೀ. ಒಂದು ಪಾವು ಕೆ ಜಿ ಹಿಟ್ಟು ತೊಗೊಂಡೀನಿ ರೀ ರಾಗಿದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ ಬೇಕಾಗ್ತೈತೆ ರೀ. ಈಗ ನೀರು ಇಟ್ಕೊಂಬಿಡೋಣ ರೀ. ಈಗ ನೀರು ಹಾಕೊಳ್ಳೋಣ ರೀ. ಎರಡು ಗ್ಲಾಸ್ ನೀರು ಹಾಕ್ಕೊಳತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ ರೀ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ರೀ. ಈಗ ನೀರು ಕುದಿಯತ್ತೈತ್ರಿ. ಈಗ ಹಿಟ್ಟು ಕಲಸ್ಕೋಬೇಕ್ರಿ. ಸಣ್ಣಗೆ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂತನ ಇದನ್ನು ಕಲಸ್ಕೋರಿ. ಚಮಚ ಬಿಡಬ್ಯಾಡ್ರಿ, ಮೊದ್ಲಾಗ ಗಂಟು ಆಗ್ತಿರ್ತೈತಿ. ಈ ಥರ ನೀಟಾಗಿ ಕಲಸ್ಕೋರಿ. ನೀಟಾಗಿ ಕಲಸಿ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿ ಸಣ್ಣಗೆ ಗ್ಯಾಸ್ ಲೋ ಫ್ಲೇಮಾಗ ಇಡ್ರಿ. ಎಷ್ಟು ಸಣ್ಣ ಸಾಧ್ಯ ಐತೆ ಅಷ್ಟು ಇಡ್ರಿ, ಅಂದ್ರೆ ಎತ್ತ ಹೊತ್ತಿರ್ತೈತೆ ತಳ. ಒಂದು ಸ್ಪೂನ್ ತುಪ್ಪ ಹಾಕಿ ಇದ್ರ ಮ್ಯಾಗ ಮುಚ್ಚಿಟ್ಬಿಡ್ರಿ. ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ರೆ ಅದು ಅರಳಿ ಬಿಡ್ತೈತ್ರಿ. ಒಂದು ಎರಡು ಮೂರು ನಿಮಿಷ ಹಿಂಗೆ ಬಿಡೋಣ್ರಿ ಇದನ್ನು. ಎರಡು ನಿಮಿಷ ಆಗೈತ್ರಿ. ಈಗ ತೆಗೆದು ನೋಡೋಂಬರ್ರಿ. ಈ ಥರ ಅರಳೈತೆ ನೋಡ್ರಿ. ಇದನ್ನು ಇನ್ನೊಂದು ಸಲ ಚಮಚದಿಂದ ಮೇಲೆ ಕೆಳಗೆ ಇದನ್ನು ಸ್ವಲ್ಪ ಮಾಡ್ಬೇಕ್ರಿ. ಈ ಥರ ಆಗೈತೆ ನೋಡ್ರಿ ನೀಟಾಗಿ. ನೋಡ್ರಿ, ಈ ಥರ ಹಿಂಗೆ ಬರ್ಬೇಕ್ರಿ. ಅದು ಕೆಳಗೆ ಬಿಟ್ಕೊಂಡು ಅಂದ್ರೆ ರೆಡಿ ಆಗೈತಂತ ಮುದ್ದೆ ಅರ್ತ್ರಿ. ನೋಡ್ರಿ, ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಇದನ್ನು ಉಂಡೆ ಥರ ಕಟ್ಬಿಡೋಣ್ರಿ. ಈಗ ಇದನ್ನು ಕೆಳಗೆ ಇಳಿಸ್ಕೊಳ್ಳೋಂಬರ್ರಿ. ಈಗ ಇನ್ನೊಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಈಗ ಉಂಡೆ ಕಟ್ಕೊಳ್ಳೋಣ್ರಿ. ಈಗ ಇಷ್ಟು ಉಂಡೆ ಮಾಡ್ಕೊಳ್ಳೋಣ್ರಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಬಾ ಮಾಡ್ಕೊರಿ. ಈ ಥರ ಆಗೈತೆ ನೋಡ್ರಿ. ಮುದ್ದೆ ಉಂಡೆ ರೆಡಿ ಆಗೈತೆ ನೋಡ್ರಿ. ನಾನು ಸಣ್ಣ ಸಣ್ಣ ಬೌಲ್ ಮಾಡ್ಕೊಂಡೆ. ನೀವು ದೊಡ್ಡ ಬೇಕಂದ್ರೆ ಒಂದು ನಾಲ್ಕು ಆಗ್ತೈತಿ. ನಾವು ಒಂದು ಸಣ್ಣ ಮಾಡಿದ್ರಿಂದ ಇದಾಗೈತೆ ರೀ. ರಾಗಿ ಮುದ್ದೆ ಬ್ಯಾಳಿ ಸಾಂಬಾರು ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿರಿ. ಬಿಸಿಲು ಇರೋದ್ರಿಂದ ರಾಗಿ ಮುದ್ದೆ ರಾಗಿ ಅಂಬ್ಲಿ ಮಾಡಿದ್ರಿ.